ಹ್ಮ್ ಇವತ್ತಿನ ಡೀಪ್ ಡೈವ್ಗೆ ಸ್ವಾಗತ. ನಮ್ ಹತ್ರ ಕೆಲವು ಆಸಕ್ತಿಕರವಾದ ಮೂಲಗಳಿವೆ. ಆಮ್, ಮುಖ್ಯವಾಗಿ ಹೆಬ್ರಿಯರು ಹತ್ತು ಪಾಯಿಂಟ್ ಮೂರು ಮತ್ತು ಒನ್ ಕೊರಿಂಥಿಯನ್ಸ್ ಹನ್ನೊಂದು ಪಾಯಿಂಟ್ ಮೂರು ಒಂದು.
ಹ್ಮ್ ಇದರ ಮುಖ್ಯ ವಿಷಯ ಕರ್ತನು ತನ್ನ ಜನರನ್ನು ನ್ಯಾಯ ತೀರಿಸುವನು ಅಂತ. ಕೇಳಲಿಕ್ಕೆ ಸ್ವಲ್ಪ ಗಂಭೀರ ಅನ್ಸುತ್ತೆ ಅಲ್ವಾ? ಆದರೆ ನಮ್ಮ ಇವತ್ತಿನ ಗುರಿ ಸ್ವಯಂ ವಿಮರ್ಶೆ ಮತ್ತು ದೈವಿಕ ತಿದ್ದುಪಡಿ ಅಂದ್ರೆ ಏನು ಅಂತ ಆಳವಾಗಿ ತಿಳಿಯೋದು. ಸರಿ, ಹಾಗಾದ್ರೆ ಶುರು ಮಾಡೋಣ. ಹೆಬ್ರಿಯರು ಹತ್ತು ಪಾಯಿಂಟ್ ಮೂವತ್ತರಲ್ಲಿದೆಯಲ್ಲ, ಕರ್ತನು ತನ್ನ ಜನರನ್ನು ನ್ಯಾಯ ತೀರಿಸುವನು. ಈ ನ್ಯಾಯ ತೀರಿಸುವಿಕೆ ಅಂದ್ರೆ ಏನು? ಶಿಕ್ಷೆ ಅಂತನಾ ಅಥವಾ ಅದಕ್ಕಿಂತ ಬೇರೆ ಏನಾದರೂ ಇದೆಯಾ?
ಹ್ಮ್ ಅದು ತುಂಬಾನೇ ಒಳ್ಳೆ ಪ್ರಶ್ನೆ. ನ್ಯಾಯ ತೀರಿಸುವನು ಅಂದ ತಕ್ಷಣ ನಮಗೆ ಹ್ಮ್ ಶಿಕ್ಷೆ ಅನ್ನೋ ಭಾವನೆ ಬರೋದು ಸಹಜ. ಆದ್ರೆ ಗೊತ್ತಾ, ಪೌಲನು ಒನ್ ಕೊರಿಂಥಿಯನ್ಸ್ ಹನ್ನೊಂದು ಪಾಯಿಂಟ್ ಮೂರು ಒಂದರಲ್ಲಿ ಇದಕ್ಕೆ ಇನ್ನೊಂದು ಆಯಾಮ ಕೊಡ್ತಾನೆ. ಅವನು ಹೇಳ್ತಾನೆ, ನಾವು ನಮ್ಮನ್ನು ನಾವೇ ವಿಮರ್ಶಿಸಿಕೊಂಡರೆ ಕರ್ತನಿಂದ ನಮಗೆ ತೀರ್ಪಾಗೋದಿಲ್ಲ. ಅಂದ್ರೆ ಒಂದ್ ರೀತಿ ತೀರ್ಪ್ ಇದೆ ಹೌದು, ಆದ್ರೆ ಅದನ್ನು ತಪ್ಪಿಸೋ ದಾರಿನೂ ನಮ್ಮ ಕೈಯಲ್ಲೇ ಇದೆ ಅಂತ ಇದು ಸೂಚಿಸುತ್ತೆ.
ಓ, ಹಾಗಾದ್ರೆ ಈ ಎರಡು ವಾಕ್ಯಗಳ ಮಧ್ಯೆ ಒಂದು ಸಂಬಂಧ ಇದೆ ಅನಿಸ್ತದೆ. ನಾವು ನಮ್ಮನ್ನ ಸರಿಪಡಿಸ್ಕೊಳ್ಳದಿದ್ರೆ ಆಗ ಆ ಕರ್ತನ ನ್ಯಾಯ ತೀರ್ಪು ಬರುತ್ತಾ? ಹೇಗೆಂದ್ರೆ ನಮ್ಮ ವೈಫಲ್ಯವೇ ಒಂದು ರೀತಿ ದೈವಿಕ ಹಸ್ತಕ್ಷೇಪಕ್ಕೆ ಕಾರಣ ಆಗುತ್ತಾ?
ನಿಖರವಾಗಿ ಮೂಲಗಳು ಅದನ್ನೇ ಹೇಳದು. ಇಲ್ಲಿ ಒಂದು ಕಾರಣ ಪರಿಣಾಮ ಸಂಬಂಧ ಇದೆ ನೋಡಿ. ನಾವು ಸ್ವಯಂ ವಿಮರ್ಶೆಯನ್ನ ನಿರ್ಲಕ್ಷಿಸಿದರೆ ಆಗ ಕರ್ತನು ಮಧ್ಯಪ್ರವೇಶಿಸ್ತಾನೆ. ಆದ್ರೆ ಈ ಮಧ್ಯಪ್ರವೇಶವನ್ನ ಕೇವಲ ಶಿಕ್ಷೆ ಅಂತ ನೋಡ್ಬಾರ್ದು. ಮೂಲಗಳು ಇದನ್ನ ತಿದ್ದುಪಡಿಗಾದಿ ಶಿಸ್ತು ಅಂತ ಹೇಳ್ತಾವೆ. ಇದರ ಉದ್ದೇಶ ನಮ್ಮನ್ನ ಹಾಳು ಮಾಡೋದಲ್ಲ, ಬದಲಿಗೆ ಆ ನಾವು ಕ್ರಿಸ್ತನಲ್ಲಿ ಹೊಸ ಸೃಷ್ಟಿಗಳಾಗಿ ಬೆಳಿಬೇಕು, ಕೊನೆಗೆ ಸ್ವರ್ಗೀಯ ಪ್ರತಿಫಲ ಅನುಗ್ರಹ ಪಡಿಬೇಕು, ಅದಕ್ಕೆ ಸಹಾಯ ಮಾಡೋದು. ಹೇಗೆ ಅಂದ್ರೆ ಪೋಷಕರು ಮಕ್ಕಳನ್ನ ಪ್ರೀತಿಯಿಂದ ತಿದ್ದಿದ ಹಾಗೆ.
ಹ್ಮ್ ತಿದ್ದುಪಡಿಗಾಗಿ ಶಿಸ್ತು, ಇದು ಇದು ಒಂದು ಮುಖ್ಯವಾದ ವ್ಯತ್ಯಾಸ. ಅಂದ್ರೆ ಅನುಭವ ಸ್ವಲ್ಪ ಕಷ್ಟ ಅನ್ಸಿದ್ರೂ ಅದರ ಹಿಂದಿನ ಉದ್ದೇಶ ಒಳ್ಳೇದು. ಹಾಗಾದ್ರೆ ಈ ತಿದ್ದುಪಡಿಯನ್ನ ಸರಿ ರೀತಿಯಲ್ಲಿ ಸ್ವೀಕರಿಸಿ ಆ ಸ್ವರ್ಗೀಯ ಪ್ರತಿಫಲ ಪಡಿಬೇಕು ಅಂದ್ರೆ ಏನ್ ಮಾಡ್ಬೇಕು? ಯಾವ ಗುಣಗಳು ಬೇಕು ಅಂತ ಮೂಲಗಳು ಹೇಳ್ತವೆ?
ಇದನ್ನ ಸ್ವಲ್ಪ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಆ, ಪ್ರತಿಫಲಕ್ಕೆ ಕೆಲವು ಮುಖ್ಯವಾದ ಮನೋಭಾವಗಳು ಬೇಕು ಅಂತ ಮೂಲಗಳು ಹೇಳ್ತವೆ. ಮೊದಲನೇದಾಗಿ ವಿನಮ್ರತೆ. ನಮ್ಮ ಸ್ವಂತ ಶಕ್ತಿ ಮೇಲೆ ಅತಿಯಾದ ನಂಬಿಕೆ ಇಡಬಾರ್ದು, ದೇವ್ರ ಮೇಲೆ ಅವಲಂಬಿಸಬೇಕು.
ಎರಡನೇದು, ಮರಣದ ತನಕ ನಂಬಿಕಸ್ತಿಕೆ. ಎಷ್ಟೇ ಕಷ್ಟ ಬಂದ್ರೂ ಆ ವಿಶ್ವಾಸವನ್ನ ಕಾಪಾಡಿಕೊಳ್ಳೋದು. ಮೂರನೇದಾಗಿ ದೀನತೆಯ ಮನೋಭಾವ, ಅಂದ್ರೆ ಸೌಮ್ಯತೆ ಮತ್ತು ತಾಳ್ಮೆ.
ತಾಳ್ಮೆ. ನೀವೇಳಿದ್ರಿ ಈಗ ಗೌರವ, ಉನ್ನತಿ ಬಯಸದೆ ಕರ್ತನ ಸಮಯಕ್ಕಾಗಿ ಕಾಯೋದು ಅಂತ. ಇವತ್ತಿನ ಜಗತ್ನಲ್ಲಿ ಎಲ್ಲ ತಕ್ಷಣ ಬೇಕು ಅನ್ನುವಾಗ ಈ ತಾಳ್ಮೆ ಬೆಳೆಸ್ಕೊಳ್ಳೋದು ಕಷ್ಟ ಅಲ್ವಾ?
ಖಂಡಿತ ಖಂಡಿತ, ಇದು ಅಂತ ಸವಾಲು. ಆದ್ರೆ ಮೂಲಗಳು ಏನು ಒತ್ತಿ ಹೇಳ್ತವೆ ಅಂದ್ರೆ, ಈ ಲೋಕದ ಕ್ಷಣಿಕವಾದ ಗೌರವ, ಸ್ಥಾನಮಾನಗಳ ಹಿಂದೆ ಹೋಗ್ಬಾರ್ದು.
ಹ್ಮ್
ದೀರ್ಘಕಾಲದ ದೃಷ್ಟಿ ಇರಬೇಕು. ಪರಿಪೂರ್ಣ ತಾಳ್ಮೆಯಿಂದ, ಅಂದ್ರೆ ಸ್ವಲ್ಪನೂ ಅಸಮಾಧಾನ ಇಲ್ಲದೆ ದೇವರು ನಿಗದಿ ಮಾಡಿದ ಸಮಯಕ್ಕೆ ಕಾಯೋದು ಬಹಳ ಮುಖ್ಯ.
ಹ್ಮ್ ಹಾಗಾದ್ರೆ ಈ ತಾಳ್ಮೆ, ಈ ನಂಬಿಗಸ್ತಿಕೆಗೆ ಕೊನೆಗೆ ಸಿಗೋ ಫಲ ಏನು? ಏನು ಭರವಸೆ ಇದೆ?
ಮೂಲಗಳಿರೋ ಭರವಸೆ ಬಹಳ ಸ್ಪಷ್ಟವಾಗಿದೆ. ಯಾರು ಈ ದಾರಿಯಲ್ಲಿ ನಡೀತಾರೋ ಅವರಿಗೆ ಖಚಿತವಾಗಿ ಉನ್ನತಿ ಸಿಗುತ್ತೆ. ಇದು ಸುಮ್ನೆ ಯಾವುದೋ ಉನ್ನತಿಯಲ್ಲ, ಬದಲಿಗೆ ರಕ್ಷಕನ ಸಿಂಹಾಸನ ಮತ್ತು ಮಹಿಮೆಯಲ್ಲಿ ಶಾಶ್ವತವಾಗಿ ಪಾಲುದಾರರಾಗುವ ಒಂದು ಅದ್ಭುತವಾದ ಭರವಸೆ ಇದು. ಇದು ಕಾಯುವಿಕೆಗೆ, ತಾಳ್ಮೆಗೆ ಸಿಗೋ ಅಂತಿಮ ಪ್ರತಿಫಲ ಅಂತ ಹೇಳಬಹುದು.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯ ಸಾರಾಂಶವನ್ನ ಹೀಗೆ ಹೇಳ್ಬೋದಾ ನೋಡಿ. ಸ್ವಯಂ ವಿಮರ್ಶೆ ಅನ್ನೋದು ಬರೀ ನಮ್ಮ ತಪ್ಪುಡುಕೋ ಕೆಲಸ ಅಲ್ಲ, ಅದೊಂದು ಬೆಳವಣಿಗೆಯ ದಾರಿ. ನಾವು ಅದನ್ನ ಪ್ರಾಮಾಣಿಕವಾಗಿ ಮಾಡಿದ್ರೆ ಬಹುಶಃ ಆ ದೈವಿಕ ತಿದ್ದುಪಡಿಯ ಅಗತ್ಯನೇ ಬೀಳದೇ ಇರ್ಬೋದು. ಒಂದು ವೇಳೆ ನಾವು ಅದರಲ್ಲಿ ವಿಫಲರಾದ್ರೆ ಬರುವ ತಿದ್ದುಪಡಿಯೂ ಸಹ ನಮ್ಮನ್ನ ವಿನಮ್ರತೆ, ನಂಬಿಕಸ್ತಿಕೆ, ತಾಳ್ಮೆಯ ಮೂಲಕ ಆ ಅಂತಿಮ ಸ್ವರ್ಗೀಯ ಪ್ರತಿಫಲದ ಕಡೆಗೆ ನಡೆಸುತ್ತೆ. ಇದೇ ಅಲ್ವಾ?
ಹೌದು ಹೌದು, ಅದು ತುಂಬಾನೇ ಸರಿಯಾದ ಸಾರಾಂಶ. ಮತ್ತು ಇದು ನಮ್ಮನ್ನ ಒಂದು ಆಲೋಚನೆಗೆ ತರುತ್ತೆ. ಈಗಿನ ಈ ಕ್ಷಣದ ಮೆಚ್ಚುಗೆ ಅಥವಾ ಸ್ಥಾನಮಾನಕ್ಕಿಂತ ಭವಿಷ್ಯದ ಶಾಶ್ವತವಾದ ಉನ್ನತಿಗಾಗಿ ಕಾಯ್ಬೇಕು ಅನ್ನೋ ಈ ಕಲ್ಪನೆ ಇದೆಯಲ್ಲ, ಇವತ್ತಿನ ಈ ವೇಗದ ಜಗತ್ತಿನಲ್ಲಿ ನಮಗೆ ಹೇಗೆ ಅನ್ವಯಿಸುತ್ತೆ? ಇದ್ರ ಬಗ್ಗೆ ಕೇಳುಗರು ಸ್ವಲ್ಪ ಯೋಚನೆ ಮಾಡಬಹುದು.